ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ ಫ್ರೆಂಡ್ಸ್. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆ 8 ಗಂಟೆನ ಆಗಿಲ್ಲ ರೀ, ಯಾಕಂದ್ರೆ 8ಕ್ಕೆ ಕೆಲ್ಸಕ್ಕೆ ಹೋಗೋದ ರೀ ನನಗೆ. 6:30 7 ಆಲಾಗತ್ತದ ರೀ. ಇವಾಗ ಜಸ್ಟ್ ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತೇ ನೋಡ್ರಿ ಫ್ರೆಂಡ್ಸ, ಫಸ್ಟ್ ಜಲ್ದಿ ಎದ್ದಿದ್ದೆ ನಾನು. ಯಾಕಂದ್ರೆ ಜಲ್ದಿ ಅದ ರೀ ಇವತ್ತು ದೌಂತಿ ಒಂದು ಸ್ವಲ್ಪ. ಇವತ್ತು ಕಸ ಜಲ್ದಿ 8ಕ್ಕೆ ಹೋಗ್ತೇವೆ ರೀ. ಅದ್ರ ಕಲಾಗ ಸಂತೆ ಅದಲ್ಲ ರೀ ಊರಾಗ, ಅದ್ರ ಕಲಾಗೆ ಊರನ್ ಮಂದೆಲ್ಲ ಸಂತಿಗೆ ಹೋಗ್ತಾರ. 8ಕ್ಕೆ ಬರ್ತೇವೆ ನಾನು ಆಯ್ತು ತಗೋರಿ ಅಂತ ಹೇಳೋಣ. ಈಗ ನಾವು ಹೋಗ್ಬೇಕು ರೀ 8ಕ್ಕೆ. ಎಲ್ಲ ಅಡುಗೆ ಎತ್ತು ಮಾಡಿಕೊಂಡು ಎಲ್ಲ ಕೆಲಸ ಆಯಿತು ಮಾಡ್ತೀನಿ ರೀ. ಆಲಿಲ್ಲ ಅಂದ್ರೆ ಬಂದು ಮಾಡ್ತೀನಿ ರೀ. ನೋಡ್ತೀನಿ ರೀ, ಪಟ ಪಟ ಆಯ್ತಂದ್ರೆ ಬಟ್ಟೆ ಒಗ್ದು ಹೋಗ್ತೀನಿ. ಮಧ್ಯಾಹ್ನಕ್ಕೆ ಬಂದು ಒಗ್ಯೋದು ಆಗಂಗಿಲ್ಲ ರೀ. ಯಾಕಂದ್ರೆ ನಿನ್ನೆ ಇವತ್ತು ಒಂದು ಸ್ವಲ್ಪ ಮಾಡಿ ಮಾಡಿ ಆಲತ್ತದ ರೀ. ಅದ್ರ ಕಾಲಾಗೆ ಬಟ್ಟೆ ಒಣಗ್ತಾ ಏನಿಲ್ಲ ಅಂತೇಳಿ ಜಲ್ದಿನೇ ಒಗೆದು ಹಾಕ್ಬೇಕು ಅನ್ನತ್ತೀನಿ ರೀ. ಆತದೋ ಇಲ್ಲೋ ಗೊತ್ತಿಲ್ಲ ರೀ, ನೋಡಣ ರೀ. ಆಯಿತು ಮಾಡ್ತೀನಿ, ಆಲಿಕ ಇಲ್ಲರಿ. ಬರ್ರಿ ಇವಾಗ ಅಡುಗೆ ಮಾಡ್ಬೇಕ್ರಿ. ಏನರ ಒಂದು ಸ್ವಲ್ಪ ಬ್ಯಾಳಿ ರೊಟ್ಟಿ ಅನ್ನ ಹಾಲು ಚಹಾ ಇನ್ನು ಎಲ್ಲ ಅದ ರೀ. ನೋಡರಿ ಎಷ್ಟು ಆಗ್ತದಲ್ಲೇ ಅಡುಗೆ, ಎಷ್ಟೆಷ್ಟು ಅನ್ನ ಆತದೋ ಇಲ್ಲೋ ಏನಾಗ್ತದ. ಇವಾಗಂತ್ರ ಬ್ಯಾಳೆ ಕುದಿಯಾಕ ಇಟ್ಟೀನಿ ರೀ. ಬ್ಯಾಳೆ ಕಡ್ಲಿ ಬ್ಯಾಳೆ ಕಡ್ಲಿ ಪಲ್ಯ ಹಾಕ್ಯಾರೆ ಬ್ಯಾಳೆ, ಆಮೇಲೆ ರೊಟ್ಟಿ ಬಡಿಬೇಕನ್ನತ್ತೀನಿ. ಬರ್ರಿ ಫ್ರೆಂಡ್ಸ, ಅಡುಗೆ ಚಾಲು ಮಾಡೋಣತ್ತ. ಅಡುಗೆ ಮಾಡಬೇಕು. ಅವರು ಎಲ್ಲೋ ಎದ್ದಾರ್ರಿ, ರಾಧಿಕಾ ರತ್ರಿ ಇವತ್ತು ಜಲ್ದಿನೇ. ನಿನ್ನೆ 9ಕ್ಕೆ ಎದ್ದಾಳ್ರಿ ನಮ್ಮ ರಾಧಿಕಾ, ಇವತ್ತು ಜಲ್ದಿನೇ ಎದ್ದಾಳ್ರಿ. ಹಾಗೆ ನಾ ಹೇಳೋಣ ನನ್ನ ಕೂಡನೇ ಎದ್ದು ಬಿಟ್ಟವ್ರಿ ಆಕಿನೂ. ನಮ್ಮ ಮಾಮನೂ ಅವರು ಎಮ್ಮಿದು ಹೆಂಡ್ಕಸ್ ಮಾಡೋದು ಮಾಡತ್ತಾರೆ ರೀ. ಇನ್ನು ಹಾಲು ಹಿಂಡಕ್ಕೆ ಅಂದ್ರೆ ಮಾಲಕರು ಬಂದಿಲ್ಲ ರೀ, ಇನ್ನೂ ಹಾಲು ಹಿಂಡತ್ತಿಲ್ಲ. ಅವ್ರು ಬರ್ನ ಆಮೇಲೆ ನೀವು ಅಂತ ಹಿಂಡ್ತಾರೆ ರೀ ಅವರು. 8ಕ್ಕೆ ಹೋಗೋದಲ್ರಿ, ಊರನವ್ರು ಬರೋಟಿಗೆ ನಂದೆಲ್ಲ ಕೆಲಸ ಆಗ್ಬೇಕು ರೀ. ಕೆಲಸ ಆಗಲಿಲ್ಲ ಅಂದ್ರೆ ನಡೀತದೆ ರೀ, ಮಧ್ಯಾಹ್ನಕ್ಕೆ ಬಂದು ಮಾಡ್ತೀನಿ. ಆದ್ರೆ ನಂದೇನು ರೀ, ಮಧ್ಯಾಹ್ನಕ್ಕೆ ಮಾಡಬಾರ್ದು, ಮಧ್ಯಾಹ್ನಕ್ಕೆ ಬಂದು ಒಂದು ಸ್ವಲ್ಪ ಕುಂದಿರ್ಬೇಕು ಅಂತೇಳಿ ನಂದು ರೀ. ಬರ್ರಿ ಇವಾಗ ಅಡುಗೆ ಮಾಡೋಣತ್ತ. ಅಡುಗೆ ಮಾಡಿ ಎಲ್ಲ ಕೆಲಸ ಮಾಡ್ಕೋತೀನಿ ರೀ. ಆಯಿತು, ಅವ್ರು ಬರೋದು ಆಮೇಲೆ ಕಸ ತೆಗೆಯೋದು ವಿಡಿಯೋ ಮಾಡ್ತೀನಿ. ಆಲಿಕಂದ್ರೆ ಇಲ್ಲರಿ, ಮತ್ತು ಮಧ್ಯಾಹ್ನಕ್ಕೆ ರೀ, ಮಧ್ಯಾಹ್ನಕ್ಕೆ ಬಂದು ಕೆಲಸ ಮಾಡೋ ಟೈಮಿಗೆ ರೀ. ಬರ್ರಿ ಇವಾಗ ಅಡುಗೆ ಮಾಡೋಣತ್ರಿ. ಸೋನಿ ಎಲ್ಲಿ ನೋಡ್ರಿ ಫ್ರೆಂಡ್ಸ, ಬ್ಯಾಳೆ ಕುದಿಯಕ್ಕೆ ಇಟ್ಟಿನ ಅಂತ ಹೇಳ್ದಲ್ರಿ. ಬ್ಯಾಳೆ ನೋಡ್ರಿ ಕುದ್ಲಿಗತ್ತಾವ್ರಿ. ಇವಾಗ ಇದಕ್ಕೆ ನಾನು ಒಣಗಿ ಮಾಡ್ತೀನಿ ರೀ. ಇವಾಗ ಕಲ್ಗಲ್ದಾಗ ಇದು ಕುಟ್ಕೊಂಡು ಇಟ್ಕೊಂಡೀನಿ ರೀ, ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ. ಅದನ್ನು ಕುದಿಯ ಕುದಿಯ ಬ್ಯಾಳ್ಯಾಗ ಹಾಕಿ ತಿರುವಾಡಕತ್ತೀನಿ ನೋಡ್ರಿ. ಯಾಕಂದ್ರೆ ಖಾರ ಬಿಡ್ತದ್ರಿ ಫ್ರೆಂಡ್ಸ್ ಅದು, ಅದ್ರ ಕಲೆಗೆ ಹಾಕಿ ತಿರುವಾಡತ್ತೇನೆ ರೀ. ಇವಾಗ ಚಂದ ತಿರುವಾಡತ್ತೀನಿ ನೋಡ್ರಿ, ಅದಕ್ಕೆ ಎಲ್ಲ ಕಡೆ ಮಿಕ್ಸ್ ಆಗಂಗೆ. ಇದಕ್ಕಿನ್ನ ಪಲ್ಯ ಹಾಕ್ಬೇಕು ರೀ, ಆಮೇಲೆ ಉಪ್ಪು ಎಲ್ಲ ಹಾಕ್ಬೇಕು ರೀ. ಬ್ಯಾಳೆ ಅಂತ್ರ ಈ ರೀತಿ ಮಿಕ್ಸ್ ಮಾಡಿ ಹಾಕೇನಿ ರೀ. ಕಡ್ಲೆ ಪಲ್ಯ ಮಾಡತ್ತಿದಲ್ರಿ, ಒಣಗಿದ ಕಡ್ಲೆ ಪಲ್ಯ ರೀ. ಅದಕ್ಕೆ ಒಣಗಿದ್ದು ಒಂದಿಷ್ಟು ತೊಗೊಂಡು ಹಾಕಿದ್ರಿ. ಒಂದು ಸ್ವಲ್ಪ ನೀರು ಹೆಚ್ಚಿಗೆ ಇರ್ಬೇಕು ರೀ ಫ್ರೆಂಡ್ಸ್ ಇದಕ್ಕೆ. ಯಾಕಂದ್ರೆ ಬ್ಯಾಳೆ ಇದು ಕಡ್ಲೆ ಪಲ್ಯ ಹಸಿ ಇರ್ತದಲ್ಲ ರೀ, ಅದು ಇದು ಒಣಗಿರ್ತದೆ ರೀ, ಸಾರಿ ರೀ, ಒಣಗಿರ್ತದೆ ರೀ. ಅದಕ್ಕೆ ಪಲ್ಯನೂ ಈ ರೀತಿ ಒಂದು ಸ್ವಲ್ಪ ನೀರಿಟ್ಟು ನೀರನ್ನ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಬೇಕು ರೀ.
ಬ್ಯಾಳಿ ನೀರಿನಾಗ. ಹಸಿ ಮೆಣ್ಸಿನ್ಕಾಯಿ ಮೊದಲೇ ಹಾಕಿರ್ತೀವಿ, ಆಮೇಲೆ ಬ್ಯಾಳಿ ಇದ್ರ ಕಡೆ ಇದು ಮಾಡಿ ಹಾಕಬೇಕು. ನೋಡ್ರಿ ಎಷ್ಟು ಮಸ್ತಾಗಿ ಬ್ಯಾಳೆ ಐತಂತೇಳಿ. ಇದಕ್ಕೆ ನಾವು ಉಪ್ಪು ಆಮೇಲೆ ಎಣ್ಣೆ ಹಾಕ್ಬೇಕು ರೀ. ಇದ್ರ ಕಡೆ ಹಾಕ್ತೀನಿ ರೀ. ಫಸ್ಟ್ ಎಲ್ಲ ಮಿಕ್ಸ್ ಮಾಡ್ಕೋತೀನಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕೊಳಗತ್ತೀನಿ ನೋಡ್ರಿ, ರುಚಿಗೆ ತಕ್ಕಷ್ಟು. ಯಾಕಂದ್ರೆ ಆಗಲೇ ಖಾರದಾಗ ಒಂದು ಸ್ವಲ್ಪ ಹಾಕೊಂಡಿದ್ರಿ, ಅದಕ್ಕಲೆಗೆ ಸ್ವಲ್ಪ ಹಾಕ್ದೆ. ಆಮೇಲೆ ಮ್ಯಾಲ ಎಣ್ಣೆ ಹಾಕೊಳಗತ್ತೀನಿ ರೀ. ಎಣ್ಣೆ ಇನ್ನೂ ಹಾಕಿತ್ತಿಲ್ಲ ರೀ, ಅದಕ್ಕೆ ಈಗ ಹಾಕೊಳಗತ್ತೀನಿ. ಕಡ್ಲಿ ಪಲ್ಯ ಇದೇ ರೀತಿ ಮಾಡ್ತಾರೆ ರೀ ಫ್ರೆಂಡ್ಸ. ನೀವು ಹಸಿ ಎಣ್ಣೆ ಮ್ಯಾಲೆ ಹಾಕ್ಲತ್ತೀರಿ ಹಂಗೆ ಹಿಂಗೆ ಅನ್ಬೇಡ್ರಿ. ಯಾಕಂದ್ರೆ ಇದು ಒಣಗ ಕಡ್ಲಿ ಪಲ್ಯ ಇರ್ತದಲ್ಲ ರೀ, ಇದು ಇದೇ ರೀತಿ ಮಾಡ್ತಾರೆ ನೋಡ್ರಿ. ನೋಡ್ರಿ ಎಷ್ಟು ಭಾರಿ ಐತಿ ಪಲ್ಯ ಅಂತ, ಏಕ್ದಮ್ ಬೆಸ್ಟ್ ಆಗ್ತದೆ ನೋಡ್ರಿ. ಭಾಳ ಅಂದ್ರೆ ಭಾಳ ಫೇವ್ರೇಟ್ ರೀ ನನಗಂತೂ ಇದು. ಆಮೇಲೆ ನಮ್ಮ ಮಾಮಾಗಂತೂ ಕೇಳೇ ಬ್ಯಾಡ್ರಿ ನೀವು, ಅಷ್ಟಂದ್ರೆ ಅಷ್ಟು ಇಷ್ಟ ರೀ ಅವ್ರಿಗೆ. ಅದ್ರ ಕಲೆಗೆ ಇವತ್ತು ಇದು ಬ್ಯಾಳಿ ಮಾಡೀನಿ ರೀ ನಾನು. ಇವತ್ತು ನೋಡ್ರಿ ಪೂರಾ ಬೋಣಿನೇ ಖಾಲಿ ಮಾಡಿರ್ತಾರೆ ಅವ್ರು ಮಧ್ಯಾಹ್ನ ಆಟಿಗೆ. ಈಗ ಮುಂಜಾನೆ ನಾನಂತೂ ಊಟ ಮಾಡಿ ಹೋಗಲ್ಲ ರೀ, 11ಕ್ಕೆ ಬಿಡ್ತೀವಿ, 11ಕ್ಕೆ ಬಂದು ಊಟ ಮಾಡ್ತೀವಿ. ಅವರೇ ಚಂದ ಇದು ಮಾಡಿರ್ತಾರೆ ರೀ. ನೋಡ್ರಿ ಎಷ್ಟು ಭಾರಿ ಆಗ್ಯದ ಅಂತ ಪಲ್ಯ, ಬ್ಯಾಳಿ ಪಲ್ಯ ನೋಡ್ರಿ ಎಷ್ಟು ಭಾರಿ ಆಗೈತಿ ಕಡ್ಲೆ ಪಲ್ಯ. ಈ ರೀತಿ ಪಲ್ಯ ಮಾಡ್ಬೇಕ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತೈತೆ ರೀ. ಇದು ಹಳ್ಳಿಗಳ್ದಾಗೆ ಸಿಗ್ತದೆ ರೀ, ಬೆಂಗ್ಳೂರ್ದಾಗ ಅಥವಾ ಪುಣಾದಾಗ ಹಿಂಗೆ ಸಿಟಿಗಳ್ದಾಗ ಸಿಗಲ್ಲ ರೀ ಇದು ಜಾಸ್ತಿ. ಹಳ್ಳಿಗಳು ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಸೈಡೇ ಸಿಗ್ತದೆ ರೀ. ಇಲ್ಲ ನೋಡ್ರಿ ಹಿಟ್ಟನ್ನು ಕಲಸಿ ಇಟ್ಕೊಂಡು ನೋಡ್ರಿ, ಹಿಟ್ಟನ್ನು ನಾದಿಟ್ಕೊಂಡಿನಿ ಚಂದಾಗಿ ರೊಟ್ಟಿ ಬಡಿಬೇಕಂತೇಳಿ. ಅದಿಟ್ಟು ಒಣಗಿ ಕುದಿಯೋಣ ಇಳಿಸ್ಕೆರೆ ಇದಿಟ್ಟು ರೊಟ್ಟಿ ಬಡಿತೀನಿ ರೀ ಫ್ರೆಂಡ್ಸ. ನೋಡ್ರಿ ಇಲ್ಲಿ ಒಣಗಿ ಅಂತ ಕುದಿಯಾಗತ್ತದ ರೀ. ನೋಡ್ರಿ ಎಷ್ಟು ಭಾರಿ ಆಗೈತೆ ಪಲ್ಯ ಅಂತೂ. ಬಿಸಿ ರೊಟ್ಟಿ ಆಮೇಲೆ ಒಣಗಿ ಅಂತ ಬೆಸ್ಟ್ ಆಗ್ತದೆ ರೀ. ಇವಾಗ ನೋಡ್ರಿ ರೊಟ್ಟಿ ಬಡಿಯಾಗತ್ತೀನಿ. ರೊಟ್ಟಿ ಬಿಸಿ ಬಿಸಿ ಜೋಳದ ರೊಟ್ಟಿ ರೀ, ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ರೀ, ಮಸ್ತಾಗಿ ಬೆಸ್ಟ್ ಆತಾವ ನೋಡ್ರಿ. ಚಪಾತಿಕ್ಕಿಂತ ಭಾಳ ನಮ್ಮ ಮನ್ಯಾಗ ರೊಟ್ಟಿನೂ ಉಣ್ತಾರೆ ರೀ ನಮ್ಮ ಮಾಮಾತು. ಆದ್ರೆ ನಮಗೆ ಚಪಾತಿ ಬೇಕು ರೀ, ಆದ್ರೆ ಭೀ ಅವ್ರ ಕಲಾಗಂತ್ರ ಮಾಡೇಬೇಕು ರೀ ನಾನು. ಯಾಕೆ ಇರ್ಲಕ್ಕ ಅಂತೇಳಿ ಅವ್ರ ಕಲಾಗೆ ಮಾಡ್ಲಾಕತ್ತೀನಿ ರೀ ನಾನು. ನಾವು ಮತ್ತೆ ಯಾವಾಗೂ ಊಟ ಮಾಡ್ತೀವಿ. ಅವ್ರು ರೊಟ್ಟಿ ಗಟ್ಟಿ ಬ್ಯಾಳ್ಯಾಗ ರೊಟ್ಟಿನೇ ಚಂದ ರೀ, ಕಡ್ಲಿ ಪಡ್ಲಿ ಬ್ಯಾಳ್ಯಾಗ, ಅದಕ್ಕೆ ರೊಟ್ಟಿನೇ ಮಾಡತ್ತೀನಿ ರೀ. ಚಪಾತಿ ಯಾವ್ದ್ರ ಕೂಡ ಚಂದ ಆಗ್ತದ, ಅವಾಗ ಚಪಾತಿ ಮಾಡ್ಬೇಕಾಗ್ತದಲ್ಲ ರೀ. ಅದ್ರ ಕಲೆಗೆ ನಾನು ರೊಟ್ಟಿ ಬ್ಯಾಳೆ ಕೂಡ ರೊಟ್ಟಿ ಚಂದ ಆಗ್ತದ, ಅದಕ್ಕೆ ರೊಟ್ಟಿ ಬಡಿಯತ್ತೀನಿ ನೋಡಿರಿ. ನೋಡ್ರಿ ಎಷ್ಟು ಮಸ್ತಾಗಿ ರೊಟ್ಟಿ ಬರಾಕತ್ತಾವ ಅಂತೇಳಿ. ಹಿಟ್ಟು ಜಿಗಿ ಅದಲ್ಲ ರೀ, ಅದಕ್ಕೆ ರೊಟ್ಟಿನೂ ಚಂದ ಬರಾಕತ್ತಾವ ರೀ. ಹಿಟ್ಟು ಚಂದ ಇತ್ತಂದ್ರೆ ನನಗಂತೂ ನೋಡ್ರಿ ಫ್ರೆಂಡ್ಸ ರೊಟ್ಟಿ ಬಡಿಯಾಕ ಭಾಳ ಅಂದ್ರೆ ಭಾಳ ಮನಸ್ಸು ಬರ್ತದೆ ರೀ. ಎಷ್ಟು ಬೇಕು ಅಷ್ಟು ರೊಟ್ಟಿ ಬಡಿತೀನಿ ರೀ. ಆದ್ರೆ ನನಗೆ ಬಡಿಯೋ ಮನಸ್ಸು ಇರಲಿಲ್ಲ ಅಂದ್ರೆ ಯಾರು ಹೇಳಿದ್ರು ಬಡಿಯಂಗಿಲ್ಲ ರೀ ನಾನು. ಮಾಮ ಎಟ್ಟು ಮಾಡಂದ್ರೆ ಭೀ ಮಾಡಂಗಿಲ್ಲ ರೀ. ನನಗೆ ಇಷ್ಟ ಆಯ್ತಂದ್ರೆ ಬಡಿತೀನಿ, ಇಲ್ಲಿಕಂದ್ರೆ ಇಲ್ಲ ರೀ. ಏನರ ಒಂದು ಸ್ವಲ್ಪ ಅನ್ನ ಏನರ ಮಾಡ್ಕೆರೆ ಬಿಟ್ಟು ಬಿಡ್ತೀನಿ ರೀ ನಾನಂತೂ. ರೊಟ್ಟಿ ಅಂತ ಬಡದು ಬಡದು ಮಾಡಿ ಆಮೇಲೆ ಅನ್ನಕ್ಕೆ ಇಡ್ತೀನಿ ರೀ. ಅನ್ನಕ್ಕಿಟ್ಟು ಬಳಕ ಅನ್ನಕ್ಕಿಟ್ಟು ಮಾಡ್ಕೆರೆ ಆಮೇಲೆ ಇದು ಬಟ್ಟೆ ಅತ್ತ ಒಗಿತೀನಿ ರೀ. ಅನ್ನ ಕುದ್ಯಾರ ಬಟ್ಟಿನೂ ಆತಾವಲ್ಲ ರೀ. ಯಾಕಂದ್ರೆ ಈ ಕಡೆ ಅನ್ನ ಕುದಿಸ್ಕೋತ ಕೂತಂದ್ರೆ ಆ ಕಡೆ ಬಟ್ಟೆನೂ ಉಳಿತಾವೆ, ಎಲ್ಲ ಉಳಿತಾವೆ ರೀ. ಅದ್ರ ಕಲೆಗೆ ಅನ್ನಕ್ಕಿಟ್ಟು ಆಮೇಲೆ ಬಟ್ಟೆ ಒಗಿತೀನಿ ರೀ ಫ್ರೆಂಡ್ಸ. ನಮ್ಮ ಸೋನು ಬಂದಿತ್ತು ರೊಟ್ಟಿ ಕೊಡು ಅಂತೇಳಿ, ಏನೋ ರೊಟ್ಟಿ ಆಗಿತ್ತಿಲ್ಲ ರೀ ಅವಾಗ, ಹೋಯ್ತದು. ಒಂದು ರೊಟ್ಟಿ ಹಾಕಿದ್ರಿ ಅದೆಲ್ಲ, ಅದು ಹೋಗೋಣ ಇದು ಮಾಡಿಬಿಟ್ರೆ ನಾನು. ನೋಡಿರಿ ಬಿಸಿ ಬಿಸಿ ರೊಟ್ಟಿ ಹೆಂಗೆ ಹೇಳಾಗತ್ತೆ ಅಂತೇಳಿ, ಎಷ್ಟು ಮಸ್ತ್ ಆಗ್ಯಾವ ಅಂತೇಳಿ. ಸುಡಾತಿತ್ರಿ ಕೈ ನನಗಂತೂ ಭಾಳ. ಬಿಸಿ ರೊಟ್ಟಿ ನೋಡಿರಿ ಎಷ್ಟು ಭಾರಿ ಆಗ್ಯಾವ ಜೋಳದ ರೊಟ್ಟಿ. ನೀವು ಒಮ್ಮೆ ಟ್ರೈ ಮಾಡಿರಿ. ಯಾರ್ಯಾರಿಗೆ ರೊಟ್ಟಿ ಬರ್ತಾರ ಕಮೆಂಟ್ದಾಗ ತಿಳಿಸ್ರಿ, ಯಾರಿಗೆ ಬರಲ್ಲ ಅಂತೇಳಿ ಕಮೆಂಟ್ದಾಗ ತಿಳಿಸ್ರಿ ಫ್ರೆಂಡ್ಸ್ ನನಗೆ.
ರೊಟ್ಟಿ ಹಿಟ್ಟು ಆದ ಬಳಿಕ ಮಾಡಿ ಮಧ್ಯಾಹ್ನ ಆಳಿಗೆ ನಾನು ಇದು ಮಾಡಿದ್ರಿ. ಮಧ್ಯಾಹ್ನ ಆಳಿಗೆ ಅಲ್ಲಿ ವಿಡಿಯೋ ಮಾಡೋದು ಆಗ್ಲಿಲ್ಲ ರೀ ಫ್ರೆಂಡ್ಸ. ಯಾಕಂದ್ರೆ ಜಾಸ್ತಿ ಜನ ಇದ್ದರು ರೀ. ಜಾಸ್ತಿ ಜನ ಇದ್ದ ಬಳಿಕ ನನಗೆ ಮುಜುಗರ ಆದಂಗೆ ಆತದ್ರಿ. ವೀಡಿಯೋ ಮಾಡ್ತೀವನೇ ಖರೆ ರೀ, ಆದ್ರೆ ನನಗೆ ಏನು ಅಂತಾರೋ ಏನಿಲ್ಲೋ, ಯಾಕೆ ವೀಡಿಯೋ ಮಾಡತ್ರಿ ಹಂಗೆ ಹಿಂಗೆ ಅಂತಾರೆ ಅಂತೇಳಿ ನಾ ಅದಕ್ಕಲ್ಲೇ ಜಾಸ್ತಿ ಮಂದಿ ಇದ್ದಲ್ಲತ್ತ ಮಾಡಂಗಿಲ್ಲ ರೀ. ಹಾಗೆ ಯಾವಾಗಾರೆ ಮಾಡ್ತೀನಿ ರೀ ನಾನು, ಎಲ್ಲರ ಹೋದಲ್ಲಿ ಬಂದಲ್ಲಿ. ಅದ್ರಾಗ ಇದ್ದಲ್ಲಿ ಕಸ ತೆಗಿಯಲಿ ಇದು ಮಾಡಲಿ ಮಾಡಂಗಿಲ್ಲ ರೀ. ಕಸ ತೆಗೆದು ತೆಗೆದು ಕೈಗೆ ಗುಳ್ಳೆ ಬಂದಿತ್ತು ರೀ ಫ್ರೆಂಡ್ಸ, ಅದು ಒಡ್ದಿತ್ತು ರೀ. ಬಾರಿಗೆ ಹಿಡ್ದಿದಲ್ರಿ ಕೈಯಾಗ, ಅದಕ್ಕೆ ಚುಚ್ಚಾಗತ್ತಿತ್ತು ರೀ ಅದು. ನೋಡ್ಕೊಂಡ್ರಿ ಒಂದು ಸ್ವಲ್ಪ ಕೈ ಗುಳ್ಳಿನೇ ಬಂದಿತ್ತು ರೀ. ಇದಿಷ್ಟು ಕಸ ಹುಡುಗಿ ಮಾಡಿಕೆರೆ ನಾನು ಒಂದು ಸ್ವಲ್ಪ ತಲೆ ತಿಕ್ಕೋತೀನಿ ರೀ. ತಲೆ ತಿಕ್ಕೊಂಡ್ ಬಳಕ ಸಂಜೆಗೆ ಅಡುಗೆ ಮಾಡೋದಿರ್ತದ. ಬಾಂಡೆ ನೋಡ್ರಿ ಅಲ್ಲಿ ಕೊಡದ ಮೇಲೆ ಕಾಣತ್ತವಲ್ರಿ ನಿಮ್ಗೆ, ಅಷ್ಟು ಬಾಂಡೆ ತಿಕ್ಕಿ ನೋಡ್ರಿ ಫ್ರೆಂಡ್ಸ್ ನಾನು. ಜಾಸ್ತಿ ಇದ್ದು ರೀ ಬಾಂಡೆ ನನಗಂತೂ. ವರ್ಷಿನ ಬುಡಕ ಉಳ್ಳಾಗಡ್ಡಿ ಹಾಕಿದೇವೆ ರೀ, ಅದಕ್ಕೆ ಉಳ್ಳಾಗಡ್ಡಿ ಅಷ್ಟೇನು ಇದು ಆಗಿಲ್ಲ ರೀ. ಮೊನ್ನೆ ಉಳ್ಳಾಗಡ್ಡಿ ಕೊಯ್ಲಿಕ್ಕೆ ಹೋಗಿದ್ದೇವೆ, ಅಲ್ಲಿ ಕೊಟ್ಟಿರಿ ಉಳ್ಳಾಗಡ್ಡಿ. ಇದಿಷ್ಟು ಸ್ವಚ್ಛಾಗಿ ಕಸ ಹೊಡ್ಕೊಂಡು ಹೊರಗಿಂದ ಇಟ್ಟು ಹುಡುಗಿ ಮಾಡಿ ಅಲ್ಲಿ ಎಲ್ಲ ಚೆಲ್ಲಿ ಮಾಡ್ಕೆರೆ ಕೆಲಸ ಆತದ್ರಿ ನಂದು. ಅವರು ಎಲ್ಲ ಮಾಮನೂ ಅವ್ರ ಕೆಲಸ ಮಾಡತ್ತಾರ ರೀ, ಚುಕ್ಕೋಳ್ನು ಹೊರಗೆ ಆಡತ್ತವ್ರಿ. ನೋಡ್ರಿ ಇಲ್ಲಿ ನಮ್ಮ ರಚ್ಚು ಆಮೇಲೆ ರಾಧಿಕಾ ಆಡ್ಲಾಗತ್ತಾರ ನೋಡ್ರಿ ಇಬ್ರು. ಹಾಯ್. ನೋಡಲ್ಲಿ ಕೈಗೆ ಏನೋ ಮಾಡ್ಕೊಂಡಾಳ್ರಿ ಆಕಿ, ಕೈ ಕೊಯ್ಕೊಂಡಾಳ್ರಿ ಆಕಿ ಆಗತ್ತೇಳಿ ಇದು ಹಚ್ಚೀನಿ ರೀ ಆಕಿ. ನೋಡ್ರಿ ಇಲ್ಲಿ ಕೈ ಕೊಯ್ಕೊಂಡಾಳ್ರಿ ಒಂದು ಜರ, ಅದು ಬ್ಯಾಂಡೇಜ್ ಹಚ್ಚೀನಿ ನೋಡ್ರಿ ಹ್ಯಾಂಗೆ ಕೊಯ್ಕೊಂಡಾಳ, ಕಬ್ಬಿಂದ ಇದು ಕೊಯ್ಕೊಂಡಾಳ್ರಿ ಆಕಿ. ನೋಡ್ರಿ ಅಲ್ಲದಾರ ನೋಡ್ರಿ ಮಾಮ, ಎಮ್ಮೆ ಮೇಲೆ ನಿಂತಾರ್ರಿ ಅವರು. ಎಮ್ಮೆ ಮೇಲೆ ಕೈ ಇಟ್ಟು ಮೊಬೈಲ್ ನೋಡ್ಕೋತ ನಿಂತಾರ್ರಿ. ಓಮ ಕಸ ಆಯ್ತು ರೀ ನಂಬಲ್ಲಿದಂತ್ರ. ಅಲ್ಲಿ ನೋಡಿ ಟ್ಯಾಕ್ಟರ್ದಾಗ ನೇಗಲ್ ಹೊಡ್ಯಾಕತ್ತದ್ರಿ ನಂಬಲ್ಲಿ ಟ್ಯಾಕ್ಟ್ರ. ಇಲ್ಲಿ ಮ್ಯಾಲ ಹೊಡಿತದ್ರಿ, ಇವಾಗ ತಳಗೆ ಹೊಡ್ಯಾಕತ್ತದ್ರಿ ಇನ್ನ ಜಸ್ಟ್. ಒಟ್ಟು ನೋಡ್ರಿ ಎಲ್ಲ ಬಂದ್ಕೆರೆ ಎಲ್ಲ ಸ್ವಚ್ಛ ಮಾಡೀನಿ. ಇದೆಷ್ಟು ಕಡಿ ಎಲ್ಲ ತೆಗೆದ್ರಿ ಮ್ಯಾಲೆ ಏರ್ಸೀನಿ. ತೆಗೆದಕ್ಕೆರೆ ಈ ಕಡೆದೆಲ್ಲ ಸ್ವಚ್ಛ ಸ್ವಚ್ಛ ಮಾಡಿ ನೋಡ್ರಿ. ಯಾಕಂದ್ರೆ ಚೊಕೊಳ ತಿರ್ಗಾಡ್ತಾವ್ರಿ, ಹಳ್ಳ ಚುಚ್ಚರ್ತೀವಿ ರೀ, ಅದ್ರ ಕಲೆ ಎಲ್ಲ ಸ್ವಚ್ಛ ಮಾಡೀನಿ ರೀ ಫ್ರೆಂಡ್ಸ. ನೋಡ್ರಿ ಇಲ್ಲಿ ಒಟ್ಟು ಸ್ವಚ್ಛ ಮಾಡಿ ನೋಡ್ರಿ. ಹೆಂಗ್ಯಾಕ ರಪ್ಪನೆ ಬಿದ್ದಳು ನೋಡ್ರಿ. ಎಲ್ಲ ಕೆಲಸ ಮಾಡಿ ಶಿವ ಶಿವ ಅಂತೇಳಿ ನಾಯಿ ಕೂತಿ ನೋಡ್ರಿ ಫ್ರೆಂಡ್ಸ. ಇನ್ನು ಚಾ ಏನ್ರ ಮಾಡ್ಕೊಂಡು ಕುಡಿಬೇಕ್ರಿ ಟೈಮಿಗೆ, ಆಮೇಲೆ ತಲೆ ತಿಕ್ಕೋಬೇಕ್ರಿ. ನೋಡ್ರಿ ಬಂದು ನೋಡ್ರಿ ನಾವು ಬರೀ ಕೈನೇ ತೋರಿಸ್ನಿ ಚಂತನ. ಒಟ್ಟು ಕಸ ಹುಡುಗದ್ರಿ, ಆಮೇಲೆ ಒಟ್ಟು ಬಾಂಡೆ ತಿಕ್ದ, ಆಮೇಲೆ ಒಟ್ಟು ಅದೆಲ್ಲ ಅಂಗಳೆಲ್ಲ ಸ್ವಚ್ಛ ಮಾಡಿದ್ರಿ. ಕಡಿ ಆತ ಪೂರ ತಳ ಬಂದೆವು. ಕಡಿ ಚುಚ್ಚಾತಿರಿ ಹೋತಾ ಬರ್ತಾ ನೀರು ತರಾಕತ್ತ ಹೋಗೋಣ. ಅದ್ರ ಕಲಾಗೆ ಒಟ್ಟು ಸನ್ಕಿ ತೊಗೊಂಡು ಎಲ್ಲ ಗೊಳೆ ಮಾಡಿದ್ರಿ. ನಾನು ಗೊಳೆ ಮಾಡೋದು ವಿಡಿಯೋ ಮಾಡ್ಕೊಲಿಲ್ರಿ, ಯಾಕಂದ್ರೆ ಅಷ್ಟು ತಲೆಗೆ ಇದ್ದೈತಿಲ್ರಿ ನನಗನು. ಅದಕ್ಕೆ ನನ್ನ ಕೆಲಸನ ಮಾಡ್ಕೊಳಕತ್ತಿದ್ರಿ, ಅಷ್ಟು ಇದು ಆಗಿಲ್ರಿ. ಅದೆಲ್ಲ ಏನೇ ಯಾಕಾಗಲ್ಲಕ ಮಾಡಲಿ ಬಿಡ್ಲಿ, ಸ್ವಚ್ಛ ಅಂತ ಮಾಡಿದ್ರಿ. ಅದೆಲ್ಲ ಆಯ್ತು ರೀ. ಆಯ್ಕೆರೆ ಇವಾಗ ಸಂಜೆಗೆ ಅಡುಗೆ ಏನರ ಮಾಡ್ಬೇಕ್ರಿ. ಇನ್ನೊಂದು ಸ್ವಲ್ಪ ಅನ್ನ ಉಳ್ದತ್ರಿ ನೋಡ್ರಿ ಅಲ್ಲಿ ಬೋಗಣ್ಯಾಗ, ಗುಂಡಿಗ್ಯಾಗ ಹಾಲು ಅದಾವ್ರಿ ಫ್ರೆಂಡ್ಸ. ಚಾ ಮಾಡ್ತೀವಿ ರೀ ಇವಾಗ ನಾನು. ಹ್ಞೂ ನಮ್ಮ ರಚ್ಚು ನಾವು ಎಲ್ಲರೂ ಚಾ ಕುಡಿತೇವ್ರಿ.
ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ. ನಾವಂತೂ ಇನ್ಮೇಲೆ ಕಂಟೆಂಟ ಚಲೋ ಚಲೋ ಹಾಕಲಿಗಿದ್ದೇವೆ ರೀ. ಅದ್ರ ಕಲಾಗ ವಿಡಿಯೋನು ಚೆನ್ನಾಗಿ ಓಡಾಲಿಗಾವು. ಹಾಗೆ ಸಪೋರ್ಟ್ ಮಾಡತ್ತೀರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್ ಹಿಂಗೆ. ಮತ್ತೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೇವೆ ರೀ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ
ಬಾಯ್.
ಹೆಂಗೆ?